ಜೇನುಗೂಡು ಜಗತ್ತು ಪತ್ರಿಕೆಯು ಹತ್ತನೇ ವರ್ಷ ಪೂರೈಸಿ ಹನ್ನೊಂದನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದು, ಈ ಶುಭ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಉದ್ಯಾನವನದಲ್ಲಿ ನಮ್ಮ ಪತ್ರಿಕೆಯ ವರದಿಗಾರರು, ಚಂದಾದಾರರು, ಜಾಹೀರಾತುದಾರರುಗಳಿಗೆ ಸನ್ಮಾನ ಸಮಾರಂಭವನ್ನ ಏರ್ಪಾಡು ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಹತ್ತನೇ ವರ್ಷಗಳ ಸುದೀರ್ಘ ಸೇವೆಯನ್ನ ಸಲ್ಲಿಸಿದ ಶ್ರೀ ಜಿಎಸ್ ಸುರೇಶ್ ಅವರಿಗೆ ಗೌರವವನ್ನ ಸಲ್ಲಿಸಲಾಯಿತು. ಹಾಗೂ ಮಂಜುನಾಥ್ ತುರುವೇಕೆರೆ, ಶ್ರೀ ಕೆಎಸ್ ಶಾಸ್ತ್ರಿ ಸಹೋದರರು, ಶ್ರೀ ಪಾರ್ಶ್ವನಾಥ್ ಜೈನ್, ಗಂಗಾಧರ್, ಪ್ರವೀಣ್ ಕುಮಾರ್, ಸುರೇಶ್, ರಾಜು, ವಿಶ್ವನಾಥ್ ಮತ್ತಿತರರಿಗೆ ಗೌರವವನ್ನ ಸಲ್ಲಿಸಲಾಯಿತು. ಎಲ್ಲರೂ ನಮ್ಮ ಪತ್ರಿಕೆಯು ಮುಂದೆ ಪುರೋಭಿವೃದ್ಧಿ ಹೊಂದಿ ಮುನ್ನಡೆಯಲಿ, ನಮ್ಮೆಲ್ಲರ ಸಹಕಾರ ಸದಾ ಇರುತ್ತೆ ಅಂತ ಹೇಳಿದರು. ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ಜೇನುಗೂಡು ಜಗತ್ತು ಪತ್ರಿಕೆಯ ಸಂಪಾದಕರಾದ ಶ್ರೀಯುತ ರಾಮಮೂರ್ತಿ ಅವರು ಸ್ವಾಗತವನ್ನ ಕೋರಿ ಧನ್ಯವಾದವನ್ನ ಸಮರ್ಪಿಸಿದರು. ಶ್ರೀ ಎಸ್ ಜಿ ಹುಂಡೇಕರ್, ನಿವೃತ್ತ ಎಂಜಿನಿಯರ್ ಸೂಪರಿಂಟೆಂಡೆಂಟ್ ಅವರು ಪ್ರಾರಂಭಿಕ ಭಾಷಣದಲ್ಲಿ ಈ ಜೇನುಗೂಡು ಜಗತ್ತು ಪತ್ರಿಕೆ ಸಂಪಾದಕರಾದ ರಾಮಮೂರ್ತಿ ಅವರು ಬಹು ಪರಿಶ್ರಮದಿಂದ ನಡೆಸಿ ಹತ್ತು ವರ್ಷ ಪೂರೈಸಿದ್ದಕ್ಕೆ ಅಭಿನಂದನೆಯನ್ನ ತಿಳಿಸಿದರು.
ಆ, ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರ. ನಾನು ಜೇನುಗೂಡು ಜಗತ್ತು ಪತ್ರಿಕೆ ಸಂಪಾದಕ. ಈಗ ನಾವು ಹತ್ತು ವರ್ಷಗಳಿಂದ ನಾವು ಸತತವಾಗಿ ನನ್ನ ಪತ್ರಿಕೆಯನ್ನು ನಡೆಸ್ಕೊಂಡು ಬಂದಿದ್ದೇನೆ. ಹಾಗೆ ಇದು ಹನ್ನೊಂದನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನನಗೊಂದು ಆಸೆ ಅನಿಸಿತು, ನನ್ನವ್ರಿಗೆಲ್ಲ ಕರೆದು, ನನ್ನ ಪತ್ರಕರ್ತರನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡುವಂಥ ಒಂದು ಆಲೋಚನೆ ಬಂತು. ಆದರೆ ನನ್ನ ಅನಾರೋಗ್ಯದ ಕಾರಣ ನಾನು ಯಾರನ್ನೂ ಅವರನ್ನು ಸಂಧಿಸ್ಲಿಕ್ಕಾಗಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹಿಂದೆ ಬಿದ್ದೆ. ಇಲ್ಲದಿದ್ದರೆ ನಾನು ತುಂಬ ದೊಡ್ಡ ಪ್ರಮಾಣದಲ್ಲಿ ಒಂದು ಆ, ಕಾರ್ಯಕ್ರಮ ಇಟ್ಕೊಳ್ಬೇಕು ಅಂತಿದ್ದೀನಿ. ಇನ್ನೂ ಒಂದು ಎರಡು ವರ್ಷ ಹೋಗಲಿ, ಅದರ ನಂತರ ನಾನು ದೊಡ್ಡ ಕಾರ್ಯಕ್ರಮ ಮಾಡ್ತೇನೆ. ಈಗ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮತ್ತು ನೀವೆಲ್ಲರೂ ಕೂಡ ಇವತ್ತು ಬಂದು ನನ್ನ ಒಂದು ಕರೆಗೆ ಓಗೊಟ್ಟು ನೀವೆಲ್ಲರೂ ಬಂದು ಇಲ್ಲಿ ಸಹಕಾರ ಕೊಡ್ತಾ ಇದ್ದೀರಿ. ನಿಮ್ಮ ಸಹಕಾರಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಮೇಲಾಗಿ ನನ್ನ ಪತ್ರಿಕೆಯಲ್ಲಿ ನಾನು ರಾಜಕೀಯ ಬರೆಯುವುದಿಲ್ಲ, ಮತ್ತು ಬೇರೆ ಏನನ್ನು ಬರೆಯುವುದಿಲ್ಲ, ಆಧ್ಯಾತ್ಮಿಕ ವಿಷಯವನ್ನು ಹೆಚ್ಚಾಗಿ ಬರೀತೇನೆ. ಹಾಗಾಗಿ ನನ್ನ ಪತ್ರಿಕೆ ಕರ್ನಾಟಕದಾದ್ಯಂತ ಜಯಭೇರಿ ಗಳಿಸಿದೆ. ಮತ್ತು ಕರ್ನಾಟಕ ಜನತೆ ನನ್ನ ಪತ್ರಿಕೆಯನ್ನು ತುಂಬ ಮೆಚ್ಚಿಕೊಂಡಿದ್ದಾರೆ. ಹಾಗಾಗಿ ದಯಮಾಡಿ ನೀವೆಲ್ಲರೂ ಇನ್ನು ಮುಂದೆ ಕೂಡ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನು ಮುಂದೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀನಿ, ಮಾಡ್ತೇನೆ. ನನಗೆ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನಲ್ಲಿ ನಾನೇ ಕೇಳ್ಕೊಳ್ತೇನೆ. ಹಾಗಾಗಿ ಈಗ ಈ ಇಲ್ಲಿಗೆ ನನ್ನ ಮಾತು ಮುಗಿಸ್ತೇನೆ.
ಜಗತ್ ಪತ್ರಿಕೆಯಿಂದ ಶಿವಮೊ ಶಿವಮೊಗ್ಗದಿಂದ ನಾನು ಬಂದಿರೋದು. ಈ ಪತ್ರಿಕೆ ಹತ್ತು ವರ್ಷ ತುಂಬಿ ಹನ್ನೊಂದನೇ ವರ್ಷದಲ್ಲಿ ಪಾದಾರ್ಪಣೆ ಆಗಿದೆ. ಇದನ್ನು ಶ್ರಮಪಟ್ಟಿರೋದು ರಾಮಮೂರ್ತಿಯವರು ಸಂಪಾದಕರಾಗಿ ತುಂಬ ಕಷ್ಟದಿಂದ ಬಂದು ಮೇಲೆ ಬಂದಿದೆ. ಇವತ್ತು ಪತ್ರಿಕೆ ಕರ್ನಾಟಕದಾದ್ಯಂತ ಹತ್ತು ಸಾವಿರ ಪತ್ರಿಕೆಗಳು ಪ್ರಚಾರಣೆ ನಡೀತಾ ಇದೆ. ಇವತ್ತಿನ ದಿವಸದಲ್ಲಿ ರಾಮಮೂರ್ತಿಗಳು ಈ ಶ್ರಮಕ್ಕೆ ಫಲ ಸಿಕ್ಕಿದೆ ಅಂತ ನಾವೆಲ್ಲ ಹೇಳ್ಬೋದು. ಮತ್ತಾಗಿ ಪತ್ರಿಕೆಯೊಳಗೆ ತುಂಬ ನಿರೂಪಣೆಗಳು, ರಾಜಕೀಯಗಳು ಅದ್ರಲ್ಲಿ ಯಾವುದೂ ಇಲ್ಲ. ಆಧ್ಯಾತ್ಮಿಕವಾದ ಜಾಸ್ತಿ ಪತ್ರಿಕೆಯಲ್ಲಿ ನಡೀತಾ ಇರುತ್ತೆ. ಮಾಸಿಕ ಪತ್ರಿಕೆ ಇದು. ಇದು ಪತ್ರಿಕೆ ರಾಮಮೂರ್ತಿಯವರಿಗೆ ತುಂಬ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ.
ಜೇನುಗೂಡು ಜಗತ್ತು ಹನ್ನೊಂದನೇ ವರ್ಷ, ಹತ್ತು ವರ್ಷ ತುಂಬಿ ಇವತ್ತು ಇವತ್ತಿನ ದಿವಸ ಹನ್ನೊಂದನೇ ವಾರ್ಷಿಕೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಆ, ಈ ಸಂಪಾದಕರಾದಂಥ, ಮುಖ್ಯ ಸಂಪಾದಕರಾದಂಥ ಆ, ಶ್ರೀಯುತ ರಾಮಮೂರ್ತಿ ಸಾಹೇಬರು ಈ ನಮ್ಮ ಏರಿಯಾಕ್ಕೆ ಬಂದು ಇಲ್ಲಿ ನಾವು ವಾಕ್ ಮಾಡುವಾಗ ಸ್ನೇಹಿತರಾದಂಥವ್ರು ಇವರೆಲ್ಲ ಸಂಪಾದಕರು ನಮಗೆ. ಇವತ್ತಿನ ದಿವಸ ಅವರು ನಮಗೆ ಎಲ್ಲ ತುಂಬ ಆತ್ಮೀಯತೆಯಿಂದ ಎಲ್ಲ ಸ್ನೇಹಿತರನ್ನ ಮತ್ತು ಸ ಎಲ್ಲ ವಾಕಿಂಗ್ ಫ್ರೆಂಡ್ಸನ್ನ ಎಲ್ಲ ಕರೆದು ನಮ್ದು ವಾರ್ಷಿಕ ಇದು ಹನ್ನೊಂದನೇ ವಾರ್ಷಿಕ ಆ, ಇದು ಸ- ವರ್ಷದ ಜ ಜೋಡು ಜೇನು ಜೇನುಗೂಡು ಜಗತ್ತಿನ ಒಂದು ವಾರ್ಷಿಕೋತ್ಸವ ಮಾಡೋಣ ಅಂತ ಎಲ್ಲ ಸ್ನೇಹಿತರನ್ನೆಲ್ಲ ಇವರು ಆಹ್ವಾನ ಮಾಡಿ ಕರೆದಿದ್ರು. ಅದಕ್ಕೆ ನಾವೆಲ್ಲ ಸೇರಿಕೊಂಡು, ಇವರಿಗೆ ವಯಸ್ಸೂ ಆಗಿದೆ ಮತ್ತು ಅವರು ದೈಹಿಕವಾಗಿ ಆದಷ್ಟು ಇದಾಗಿದ್ದಾರೆ, ಆ, ದೈಹಿಕವಾಗಿ ಅವರು ವೀಕ್ ಆಗಿದ್ದಾರೆ. ಮತ್ತು ಅವರು ಅವರ ಒಂದು ಜ್ಞಾ ಇದು ನಾಲೆಜ್ ಪ್ರಕಾರ ನೋಡಿದರೆ ತುಂಬ ಒಂದು ಈ ಪತ್ರಿಕೆಯನ್ನು ಹೋರಾಟದಿಂದ ಈ ಮಟ್ಟಕ್ಕೆ ತಂದಿದ್ದಾರೆ. ಇನ್ನೂ ಈ ಈ ಇದು ಜೇನುಗೂಡು ಜಗತ್ತನ್ನ ಪತ್ರಿಕೆ ಆ, ಸಾಕಷ್ಟು ಆ, ಮ್, ಜ- ಜನಪ್ರಿಯದ ಆಗಲಿ ಅನ್ನೋದೇ ನಮ್ಮ ಒಂದು ಉದ್ದೇಶ. ಇವತ್ತಿನ ಇದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ, ಮುಖ್ಯ ಉದ್ದೇಶ ಅದೇ. Thank you sir, thank you so much. ನನ್ನ ಹೆಸರು ಗಂಗಾಧರ ಹಂಚಿನಾಳ್ ಅಂತ. ನಾವು ತೆರಿಗೆ ಸಲಹೆಗಾರರಾಗಿ ಇಲ್ಲೇ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದೇ ಬಸವನಗರಲ್ಲಿ ವಾಸ ಮಾಡ್ತಾ ಇದ್ದೀವಿ.
ಜೇನುಗೂಡು ಪತ್ರಿಕೆಯ ಆ?
ಮೈಕ್ ಡೌನ್ ಮಾಡಿ. ಹಾ, ಅಷ್ಟೇ ಇರಲಿ ಸಾಕು.
ಜೇನುಗೂಡು ಜಗತ್ತು ಪತ್ರಿಕೆಯ ಸಂಪಾದಕರಾದ ರಾಮಮೂರ್ತಿಯವರೇ, ಈ ಪತ್ರಿಕೆ ಉದ್ಯಮದಲ್ಲಿ ತಾವು ಒಳ್ಳೆಯ ಹೆಸರು ಗಳಿಸಿದ್ದೀರಿ. ಇದು ಜೇನುಗೂಡು ಪತ್ರಿಕೆ ಎಂಬುದು ನಮಗೇನು ಗೊತ್ತಾಗಿದ್ದಿಲ್ಲ. ನೀವು ಈ ನಮ್ಮ ಏರಿಯಾಗೆ ಬಂದ ನಂತರ, ಈ ಬಸವೇಶ್ವರ ನಗರಕ್ಕೆ ಬಂದ ನಂತರ ನಮ್ಮ ನಿಮ್ಮ ಪರಿಚಯ ಆಗಿ ಈ ಪತ್ರಿಕೆಯು ಒಳ್ಳೆಯ ಆ, ಧಾರ್ಮಿಕ ಲೇಖನಗಳು ಬ ಬ- ಬರೀತಿ ಬರಿತಾ ಇದ್ದೀರಿ. ಇದನ್ನು ಹಿರಿಯ ನಾಗರಿಕರಿಗೆ ಒಳ್ಳೆಯ ಸ್ಫೂರ್ತಿದಾಯಕವಾದ ಆ, ಆ, ಲೇಖನಗಳಾಗಿದ್ದು ನನಗೆ ತುಂಬ ಇಷ್ಟವಾಗಿದೆ. ಹೀಗೆ ತಾವು ಆ, ಜನಸೇವೆಯನ್ನು ಆ, ಪತ್ರಿಕೋದ್ಯಮದಿಂದ ಮಾಡುತ್ತಿರೋ ಮಾಡು ಮಾಡುತ್ತಿರುವುದು ತಿ- ತಿಳಿದು ನನಗೆ ಫುಲ್ ತುಂಬ ಸಂತೋಷವಾಗಿದೆ. ಹೀಗೆ ತಮ್ಮ ದೇವರು ತಮಗೆ ಒಳ್ಳೆಯ ಆಯ ಆಯ ಆರೋಗ್ಯ ಕೊಟ್ಟು ಜನಸೇವೆ ಮಾಡಲು ಒಳ್ಳೆಯ ಆ, ಕೆಲಸ ಮಾಡ್ತೀರಿ ಅಂತ ನಂಬಿಕೆ. ನಾನು ಎರಡು ಮಾತುಗಳು ಮುಗಿಸ್ತೀನಿ.
ನಮಸ್ಕಾರ ಸರ್, ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ. ಆ, ನಮ್ಮ ತಂದೆ ಸ್ನೇಹಿತರಾದ ರಾಮಮೂರ್ತಿರವರು ಜೇನುಗೂಡು ಜಗತ್ತು ಪತ್ರಿಕೆ ಹತ್ತು ವರ್ಷ ತುಂಬಿ ಈಗ ಹನ್ನೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ಅಂತಸ್ತು ಕೊಟ್ಟು ದೇವ್ರು ಕಾಪಾಡಲಿ ಅಂತ ಕೇಳ್ಕೊತೀವಿ.
Thank you.
ಎಲ್ರಿಗೂ ನಮಸ್ಕಾರ, ನಾನು ಭೂಮಿ ಶೆಟ್ಟಿ. S Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.